ಒಂದು ಅಲ್ಲಾವುದ್ದೀನಿನ ದೀಪಕ್ಕೆ ನಾನು ಈ ಪೆಂಡಲಮ್ನ ಹೊಲಿಸ್ತಾ ಇದ್ದೀನಿ ಇದರಿಂದ ಏನಾಗತ್ತೆ ಅಂತ ನೀವು ಕೇಳೋದಕ್ಕಿಂತ ಏನು ಆಗಲ್ಲ ಅಂತ ಕೇಳ್ಬೋದು ಎ ಟು ಝಡ್ ಸಿ ಟು ಸಿ ಕೋಲ್ಡ್ ಟು ಕ್ಯಾನ್ಸರ್ ನಿಮ್ಮ ಪೆಂಡಲಮ್ಮಿಂದ ಟ್ರೀಟ್ ಮಾಡ್ಬೋದು ನಿಮಗೆ ಆಶ್ಚರ್ಯ ಆಗ್ಬೋದು ಒಂದು ದಾರ ಇದೆ ಒಂದು ಗುಂಡು ಇದೆ ಅದರಿಂದ ಎಲ್ಲಾನು ಟ್ರೀಟ್ ಮಾಡ್ಬೋದಾ ಅಂತ ನಿಜವಾಗೂ ಹೇಳ್ತೀನಿ ನೀವು ಹೇಳಿದಂಥ ವ್ಯಕ್ತಿ ಕೂಡ ನನಗೆ ಗೊತ್ತು ಇವತ್ತು ಬೆಂಗಳೂರಿನಲ್ಲಿ ನಲವತ್ತೈದು ಜನ ಇದು ಹೋಮಿಯೋಪತಿ ಟ್ರೀಟ್ ಮಾಡೋರು ಒಂದೇ ಕಾಯಿಲೆಗೆ ಏಳು ಎಂಟು ಔಷಧಿಗಳಿರುತ್ತೆ ಯಾವ್ದು ಕೊಡಬೇಕು ಅಂತ ಗೊತ್ತಾಗ್ದೇನೆ ಬೆಂಡೆಲ್ಲಮ್ ಡೌಸ್ ಮಾಡಿದಾಗ ಡೌಸ್ ಅಂದರೆ ಪತ್ತೆ ಹಚ್ಚುವುದು ಅಷ್ಟೇ ಮಾಡಿಬಿಟ್ಟು ಇವತ್ತು ಔಷಧಿ ಕೊಡ್ತಾ ಇದ್ದಾರೆ ಎಷ್ಟೋ ಜನ ಗೊತ್ತೇ ಇಲ್ಲ ಅಂದ್ರೆ ನಮಗೆ ನಾಲ್ಕು ದಾರಿ ಇದ್ರೆ ಇದೊಂದು ದಾರಿ ತೋರಿಸುತ್ತೆ ಹೌದು ಸುಮಾರು ನಾನು ಹತ್ತು ಹದಿನೈದು ವರ್ಷಗಳ ಕಾಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೆಂಡಲಮ್ ಯೂಸ್ ಮಾಡಿ ನಾ ರಿಸಲ್ಟ್ ಕೊಡ್ತಾ ಇದ್ದೆ ಅವ್ರು ಬರೀ ಒಂದು ಫೋಟೋ ತಂದ್ಕೊಕ್ಬಿಡೋರು ಅಷ್ಟೇ ಆ ಮಗು ಬದುಕಿದ್ಯೋ ಇಲ್ಲವೋ ಅಂತ ಅಂದ್ಬಿಟ್ಟು ನಾ ಇದೇ ಪೆಂಡೆಲಮ್ ಉಪಯೋಗಿಸ್ಕೊಂಡ್ಬಿಟ್ಟು ಫಸ್ಟ್ ಆ ಮಗು ಬದುಕಿದ್ಯೋ ಇಲ್ಲೋ ಅಂತ ಚೆಕ್ ಮಾಡ್ತಾ ಇದ್ದೆ ಆಮೇಲೆ ನಮ್ಮ ಶಾರದಾ ಅಟ್ಲಾಸ್ ತೊಗೊಂಬಿಟ್ಟು ಅದ್ರ ಮೇರುಗಡೆ ಯಾವ ದೇಶದಲ್ಲಿದ್ದಾಳೆ ಅದರಿಂದ ಯಾವ ರಾಜ್ಯ ಯಾವ ಊರು ಯಾವ ರೋಡು ಯಾವ ಕ್ರಾಸು ಯಾವ ಮನೆ ಆ ಪತ್ತೆ ಮಾಡಿ ಅವ್ರಿಗೆ ನಾನು ಕೊಡ್ತಾ ಇದ್ದೆ ನಾನು ಹತ್ತು ವರ್ಷಗಳ ಕಾಲ ಸೂಪರ್ ಇದನ್ನೆಲ್ಲರೂ ಕಲಿಬೋದ ಬಹಳ ಬಹಳ ಸುಲಭ ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ ಒಂದು ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟು ಒಂದು ಒಳ್ಳೆ ವೀಣೆ ಕೊಡ್ತೀನಿ ನಾಳೆ ಒಂದು ಕಲಹರಿ ನಾದವನ್ನು ಬಾಡಿಸುವಂಥದ್ರೆ ಸಾಧ್ಯನಾ ಇಲ್ಲವೇ ಇಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ ಹಾಗೇನೆ ಇದನ್ನ ಪ್ರಾಕ್ಟೀಸ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಪೆಂಡಿಲಂ ತಜ್ಞರ ನಾಗೇಶ್ ಅವರು ನಮ್ಮ ಜೊತೆ ಇದ್ದಾರೆ ಇವತ್ತು ಸರ್ ಮಾತಾಡ್ಸೋಣ ಸರ್ ನಮಸ್ಕಾರ ಸರ್ ನಮಸ್ಕಾರ ಬಸವ ಆಕ್ಯೂ ಅಕಾಡೆಮಿಗೆ ಸ್ವಾಗತ ಸರ್ ಧನ್ಯವಾದಗಳು ಬಹಳ ದಿವಸದಿಂದ ಕೇಳ್ತಾ ಇದ್ರಿ ಪೆಂಡಲಮ್ಮ ಅಂದ್ರೆ ಏನು ಅದ್ರ ಬಗ್ಗೆ ನಮ್ಮ ಪ್ರೇಕ್ಷಕರಿಗೆ ತೋರಿಸ್ಕೊಡಿ ಅಂತ ಅಂದ್ಬಿಟ್ಟು ನಿಮ್ಮ ಆಹ್ವಾನ ಮೇಲೆ ಇವತ್ತು ಬಂದಿದ್ದೀನಿ ಎಷ್ಟೋ ಜನಕ್ಕೆ ಪೆಂಡಲಮ್ಮ ಅಂತಂದ್ರೆ ಏನು ಅಂತಾನೆ ಗೊತ್ತಿಲ್ಲ ನೋಡಿ ಸಾಮಾನ್ಯವಾಗಿ ಒಂದು ದಾರಕ್ಕೆ ಒಂದು ತೂಕವನ್ನ ನೇತಾಕ್ದಾಗ ಅದು ಪೆಂಡಲಮ್ ಅಂತ ಆಗ್ಬಿಡುತ್ತೆ ಹಾಗಾದ್ರೆ ಇದು ಪೆಂಡಲಮ್ಮನದು ಏನೋದೊಂದು ವಿದ್ಯಾನ ಏನು ಅಂತ ನಿಮ್ಗೆ ಅನುಮಾನ ಇದೆ ಅದಕ್ಕೆ ಫಸ್ಟ್ ನಾನು ಸಾರ್ನ ಕೇಳ್ತೇನೆ ಪೆಂಡಲಂ ಬಗ್ಗೆ ನಿಮ್ಗೆ ಏನ್ ತಿಳ್ಕೊಬೇಕು ಅಂತಿದೆ ಹೇಳಿ ನಾನು ಗೊತ್ತಿರೋದೆಲ್ಲ ಹೇಳ್ತಾ ಹೋಗ್ತಾ ಸೊ ಆಸ್ ಎ ಸೈನ್ಸ್ ಸ್ಟೂಡೆಂಟ್ ಪೆಂಡುಲಮ್ ಅಂದರೆ ಲೋಲಾಕ ಅಷ್ಟು ಗೊತ್ತು ಸೊ ಅನದರ್ ಥಿಂಗ್ ಈ ನಾವು ಒಂದು ಹದಿನೈದು ವರ್ಷದಿಂದ ಈಲಿಂಗ್ ಇಲ್ಲಿ ಇಲ್ಲಿರೋದ್ರಿಂದ ಪೆಂಡುಲಮ್ ಒಂದು ಸುಮಾರು ವರ್ಷದಿಂದ ನಾನು ನಿಮ್ಮ ಸುಮಾರು ನೋಡ್ತಾ ಇದ್ದೀನಿ ಈ ಪೆಂಡುಲಮ್ ಡ್ರೌಸ್ ಡ್ರೌಸಿಂಗ್ ಅಂತಾರೆ ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಅಂತಾರೆ ಸೊ ಸಮಥಿಂಗ್ ನಾನು ಒಂದು ಕ್ಯೂರ್ಯಾಸಿಟಿನಲ್ಲಿ ಒಂದು ಸುಮಾರು ಒಂದು ಹದಿನೈದು ವರ್ಷದ ಕೆಳಗಡೆ ಕುಮಾರ್ ಸ್ವಾಮಿ ಲೇಟಲ್ ಮೇ ಮೀಟ್ ಆಗಿದ್ದೆ ಒಂದು ನೈಂಟಿ ಇಯರ್ಸ್ ಅಜ್ಜ ಅವರು ಮ್ಯಾಕ್ಟೆಟಿಕ್ ಡ್ರೌಸಿಂಗ್ ಮಾಡಿಬಿಟ್ಟು ನಿನಗೇನು ಕಾಯಿಲೆ ಇದೆ ಅಂತ ಹೇಳೋರು ವಾತ ಪಿತ್ತ ಕಫ ಎಷ್ಟಿದೆ ಪಂಚಭೂತಗಳು ಎಷ್ಟಿದೆ ಓಕೆ ಆದರೆ ಅದ್ರ ಮೇಲೇ ಅದು ಒಂದು ಕ್ರಿಸ್ಟಲ್ ಥೆರಪಿ ಮತ್ತು ಇದು ಕೊಡೋರು ಯಾವುದು ಹರ್ಬಲ್ ಯಾವುದೋ ಮೆಡಿಸಿನ್ ನನಗೆ ಕ್ಯೂರಿಯಾಸಿಟಿ ಅವ್ರು ನನಗೇನು ಕೇಳ್ತಾ ಇದ್ದಿಲ್ಲ ನಾನು ನಾನು ಕ್ಯೂರಿಯಾಸಿಟಿ ಹೋದೆ ನಿನ್ನ ಫೋಟೋ ಕೊಟ್ಟೋಗು ಮೂರು ದಿವಸ ಬಿಟ್ಟು ಬಾ ಅಂದರು ಫೋಟೋ ಕೊಟ್ಟೆ ಮೂರು ದಿವ್ಸ ಬಿಟ್ಟು ಹೋದೆ ವೆರಿ ಅಕ್ಯುರೇಟ್ ಆಗಿ ಹಿಂಗಿಂಗ್ ಆಗಿದೆ ಈ ತರ ಆಗಿದೆ ನಿನಗೆ ಇದಕ್ಕೋಸ್ಕರ ಆಗಿದೆ ನನಗೆ ಆಶ್ಚರ್ಯ ಅನಿಸ್ತು ನಾನು ಕೊಟ್ಟಿರೋದೊಂದು ಫೋಟೋ ಈ ಮನುಷ್ಯ ಜಾತ್ ಕೇಳ್ತಿದ್ದೇನೆ ಅಂತ ಈಸ್ ನಾಟ್ ಎ ನಾರ್ಮಲ್ ಮ್ಯಾನ್ ಆಲ್ಮೋಸ್ಟ್ ಅವರು ಎಂಬತ್ತೈತೊಂಬತ್ತು ತೊಂಬತ್ತು ಇದೂ ಅವ್ರು ಬಿಡದೆ ಪ್ರಾಕ್ಟೀಸ್ ಮಾಡ್ತಿದ್ರು ಐ ಹೋಪ್ ನೀವು ಇದನ್ನ ಬಿಟ್ಟಿಲ್ಲ ಒಂದು ಮೂವತ್ತು ವರ್ಷದಿಂದ ಪ್ರಾಕ್ಟೀಸ್ ಹೇಳ್ತಿರೋದು ನೂರಕ್ಕೆ ನೂರು ಪರ್ಸೆಂಟ್ ನಿಜ ಅದನ್ನೇ ನಾನು ಕ್ರೋಢೀಕರಿಸಿ ಹೇಳ್ತೀನಿ ಒಂದು ದಾರದಲ್ಲಿ ಒಂದು ತೂಕದಂತಹ ಒಂದು ವಸ್ತುವನ್ನು ನೇತಾಕಿದಾಗ ಅದು ಪೆಂಡಲಮ್ಮ ಆಗುತ್ತೆ ನಿಜವಾಗ್ಲೂ ಎಷ್ಟು ಆಶ್ಚರ್ಯ ಅಂತಂದರೆ ಒಂದು ಕಲಿಯುಗದ ಒಂದು ಮಾಯಾ ದೀಪ ಅಂತ ಅದಕ್ಕೆ ನಾನು ಇದಕ್ಕೆ ಒಂದು ಅಲ್ಲಾವುದ್ದೀನಿನ ದೀಪಕ್ಕೆ ನಾನು ಈ ಪೆಂಡಲಮ್ನ ಹೋಲಿಸ್ತಾ ಇದ್ದೀನಿ ಇದರಿಂದ ಏನಾಗತ್ತೆ ಅಂತ ನೀವು ಕೇಳೋದಕ್ಕಿಂತ ಏನು ಆಗಲ್ಲ ಅಂತ ಕೇಳ್ಬೋದು ಎ ಟು ಝಡ್ ಸಿ ಟು ಸಿ ಕೋಲ್ಡ್ ಟು ಕ್ಯಾನ್ಸರ್ ನಿಮ್ಮ ಪೆಂಡಲಮ್ಮಿಂದ ಟ್ರೀಟ್ ಮಾಡ್ಬೋದು ನಿಮ್ಗೆ ಆಶ್ಚರ್ಯ ಆಗ್ಬೋದು ಏನು ಒಂದು ದಾರ ಇದೆ ಒಂದು ಗುಂಡು ಇದೆ ಅದರಿಂದ ಎಲ್ಲನೂ ಟ್ರೀಟ್ ಮಾಡ್ಬೋದಾ ಅಂತ ನಿಜವಾಗೂ ಹೇಳ್ತೀನಿ ನೀವು ಹೇಳಿದಂಥ ವ್ಯಕ್ತಿ ಕೂಡ ನನಗೆ ಗೊತ್ತು ಇವತ್ತು ಬೆಂಗಳೂರಿನಲ್ಲಿ ನಲವತ್ತೈದು ಜನ ಇದು ಹೋಮಿಯೋಪತಿ ಟ್ರೀಟ್ ಮಾಡೋರು ಒಂದೇ ಕಾಯಿಲೆಗೆ ಏಳು ಎಂಟು ಔಷಧಿಗಳಿರುತ್ತೆ ಯಾವುದು ಕೊಡಬೇಕು ಅಂತ ಗೊತ್ತಾಗ್ದೇನೆ ಬೆಳ್ಳೆಲ್ಲಮ್ ಡೌಸ್ ಮಾಡಿದಾಗ ಡೌಸ್ ಅಂದರೆ ಪತ್ತೆ ಹಚ್ಚುವುದು ಅಷ್ಟೇ ಮಾಡಿಬಿಟ್ಟು ಇವತ್ತು ಔಷಧಿ ಕೊಡ್ತಾ ಇದ್ದಾರೆ ಎಷ್ಟೋ ಜನ ಗೊತ್ತೇ ಇಲ್ಲ ಅಂದರೆ ನಮಗೆ ನಾಲ್ಕು ದಾರಿ ಇದ್ದರೆ ಇದೊಂದು ದಾರಿ ತೋರಿಸುತ್ತೆ ಹೌದು ಈಗ ಲಕ್ಷಾಂತರ ಜನ ಇದ್ದರೂ ಕೂಡ ನಿಮಗೆ ಒಂದು ಅನುಮಾನ ಬರ್ಬೋದು ಇವನು ಇಷ್ಟೊಂದೆಲ್ಲ ಕಲ್ತ್ಕೊಂಡಿದ್ದೀನಿ ಪೆಂಡಲಮ್ಮನೆ ಯಾಕೆ ಕಲಿಬೇಕು ಅದರಲ್ಲಿ ಏನಿದೆ ರಿಸಲ್ಟ್ ಕೊಡುತ್ತಾ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಎಲ್ಲ ವಿದ್ಯೆಗಳು ಕೂಡ ಅವಶ್ಯಕತೆ ಇದೆ ಇಷ್ಟೋ ಸತಿ ಏನಾಗುತ್ತೆ ಅಂದರೆ ನಮಗೆ ಗೊತ್ತಿರೋಂತಹ ವಿದ್ಯೆಗಳನ್ನೇ ಒಂದೊಂದ್ಸತಿ ನಮಗೆ ಕೈ ಕೊಡ್ಬೋದು ಅಥವಾ ನಮಗೆ ಆಗದೆ ಇರ್ಬೋದು ಸತಿ ಅದು ನೆನಪಾಗಲ್ಲ ಅದನ್ನ ಮಾಡಿಲ್ಲ ಹಾಗಾಗಿ ಈ ಥರ ಆಲ್ಟರ್ನೇಟಿವ್ ಒಂದು ಐದಾರು ವಿದ್ಯೆಗಳನ್ನು ಇಟ್ಕೊಂಡ್ರೆ ಬತ್ತಳಕೆಯ ಬಾಣ ಥರ ನಮಗೆ ಹೆಲ್ಪ್ ಆಗ್ತಾ ಹೋಗ್ತಿರುತ್ತೆ ನಿಮ್ಗೆ ಆಶ್ಚರ್ಯ ಆಗಿರ್ಬೋದು ಸುಮಾರು ನಾನು ಹತ್ತು ಹದಿನೈದು ವರ್ಷಗಳ ಕಾಲ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಪೆಂಡಲಮ್ ಯೂಸ್ ಮಾಡಿ ನಾನು ರಿಸಲ್ಟ್ ಕೊಡ್ತಾಯಿದ್ದೆ ಅವರು ಬರೀ ಒಂದು ಫೋಟೋ ತಂದ್ಕೊಬ್ಬಿಡೋರು ಅಷ್ಟೇ ಆ ಮಗು ಬದುಕಿದ್ಯೋ ಅಂತ ಅಂದ್ಬಿಟ್ಟು ನಾನು ಇದೇ ಪೆಂಡಲಂ ಉಪಯೋಗಿಸ್ಕೊಂಬಿಟ್ಟು ಫಸ್ಟ್ ಆ ಮಗು ಬದುಕಿದ್ಯೋ ಅಂತ ಚೆಕ್ ಮಾಡ್ತಾ ಇದ್ದೆ ಆಮೇಲೆ ನಮ್ಮ ಶಾರದಾ ಅಟ್ಲಾಸ್ ತೊಗೊಂಬಿಟ್ಟು ಅದರ ಮೇರುಗಡೆ ಯಾವ ದೇಶದಲ್ಲಿದ್ದಾಳೆ ಅದರಿಂದ ಯಾವ ರಾಜ್ಯ ಯಾವ ಊರು ಯಾವ ರೋಡು ಯಾವ ಕ್ರಾಸು ಯಾವ ಮನೆ ಆ ಪತ್ತೆ ಮಾಡಿ ಅವ್ರಿಗೆ ನಾನು ಕೊಡ್ತಾ ಇದ್ದೆ ನಾನು ಹತ್ತು ವರ್ಷಗಳ ಕಾಲ ಸೂಪರ್ ಹಾಗಾಗಿ ಆ ಪೆಂಡಲಮ್ ಆ ಥರ ಯೂಸ್ ಮಾಡ್ಬೋದು ತುಂಬ ಲೇಟೆಸ್ಟ್ ಆಗಿದ್ದಕ್ಕೆ ನಾನು ರಿಸರ್ಚ್ ಕೂಡ ಮಾಡಿದ್ದೀನಿ ಇವನ್ ನಮ್ಮ ಏನು ಹೊಸತ ಕಲಿತಾ ಇದೀವಲ್ಲ ಕಲರ್ ಥೆರಪಿ ಇರ್ಬೋದು ಟಿ ಎಮ್ ಕೋರ್ಸಲ್ಲಿ ಇರ್ಬೋದು ಒಂದು ಬಿಂದುವಿಗೆ ಒಂದು ಪಾಯಿಂಟ್ ನೀವು ಹಾಕ್ತಿರಲ್ಲ ಆ ಪೆಂಡಲಮ್ನ ಆವಾಹನೆ ಮಾಡ್ಕೊಂಬಿಟ್ಟು ಆ ಪಾಯಿಂಟ್ ಕೊಡ್ತಾ ಹೋಗಿತ್ತು ಅಂತಂದ್ರೆ ಅದು ಕೂಡ ವರ್ಕೌಟ್ ಆಗ್ತಾ ಇದೆ ಅದು ನನ್ನ ಲೇಟೆಸ್ಟ್ ಅಚೀವ್ಮೆಂಟು ಅಂದರೆ ಇದರಿಂದ ಯಾವ ಪಾಯಿಂಟ್ ಅಂತ ಇಲ್ಲ ನಿಮಗೆ ಗೊತ್ತಿರ್ಬೇಕು ನಿಮ್ಗೆ ನಾಲೆಡ್ಜ್ ಗೊತ್ತಿರುತ್ತೆ ಸೀಡ್ ಆಗ್ಲಿ ಕಲರ್ ಆಗ್ಲಿ ಹಾಕ್ಬೇಕಾಗಿಲ್ಲ ಉದಾಹರಣೆಗೆ ಕಲರ್ ತರಪಿನಲ್ಲಿ ಯಾವ್ದೋ ಒಂದು ವಾಯುನ ಇನ್ಕ್ರೀಸ್ ಮಾಡೋಕೆ ಒಂದು ನೀಲಿ ಕಲರ್ ಹಾಕ್ತೀರಾ ಸ್ಕೆಚ್ ಪೆನ್ ಬೇಕಾಗಿಲ್ಲ ಆ ಕೈನಲ್ಲಿ ಪೆಂಡಲಮ್ ಇಟ್ಕೊಂಡ್ಬಿಟ್ಟು ನಾ ನೀಲಿ ಕಲರ್ನ ಫ್ಲೋ ಮಾಡ್ತಾ ಇದೀನಿ ಇದರ ತುದಿಯಿಂದ ಅಂತ ಕಲ್ಪನೆ ಮಾಡ್ಕೊಂಡ್ರು ಅದು ವರ್ಕ್ ಆಗ್ತಾ ಹೋಗ್ತಾ ಇದೆ ನಿಮ್ಮ ಮೈಂಡ್ ಪವರ್ ನಿಮ್ಮ ಥಾಟ್ ಪವರ್ನ ನೀವು ಪೆಂಡಿಲಂ ಮುಖಾಂತರ ಕಳಿಸ್ತಾ ಇದ್ದೀರಾ ಅಷ್ಟೇ ಅಲ್ಲ ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದ್ರೆ ಇದೇನು ಎಲೆಕ್ಟ್ರಾನಿಕ್ ಗಾಡ್ಜೆಟ್ ಅಲ್ಲ ಎಕ್ಸ್ಟೆನ್ಷನ್ ಆಫ್ ಅವರ್ ಸಬ್ ಕಾನ್ಷಿಯಸ್ ಮೈಂಡ್ ನಮ್ಮ ಒಳ ಮನಸ್ಸಿನ ಒಂದು ಎಕ್ಸ್ಟೆನ್ಷನ್ ಇದಕ್ಕಿರೋ ಪವರ್ ಏನು ಅಂತಂದರೆ ಯಾವುದೇ ಕಾಯಿಲೆ ಇರಲಿ ಯಾವುದೇ ವಿಷಯ ಇರಲಿ ಇದಕ್ಕೆ ನಾವು ಪಾಕೆಟ್ ಪೆಂಡೆಲಮ್ ಅಂತ ಕೂಡ ಹೇಳ್ತೀವಿ ಪ್ರತಿಯೊಂದನ್ನು ಕೂಡ ನಾವು ಇದನ್ನು ಮಾಡಲಿಕ್ಕೆ ಸಾಧ್ಯ ಇದೆ ಇದೊಂದು ಟೆಕ್ನಿಕ್ ಅಷ್ಟೇ ಈ ಪೆಂಡೆಲಮ್ಮಿಂದ ಇನ್ನೊಬ್ಬನ ಕನ್ವಿನ್ಸ್ ಮಾಡ್ಬೋದಾ ಖಂಡಿತ ಮಾಡ್ಬೋದು ಖಂಡಿತ ಮಾಡ್ಬೋದು ಹಾಗೆ ನಮ್ಗೆ ಇವತ್ತು ನಮಗೆ ಗೊತ್ತಿರುವಂತಹ ವಿದ್ಯೆ ಅಂತಂದರೆ ಕನ್ವಿನ್ಸ್ ಮಾಡಬೇಕು ಅಂದರೆ ಇಲ್ಲ ಕಲರ್ ಥೆರಪಿನಲ್ಲಿ ಯಾವ ಕಲರ್ ಹಾಕ್ತೀವಿ ಅಥವಾ ಹಿಪ್ನೋಟಿಕಲ್ ಮಾಡ್ತೀವಿ ಅದೇ ಕೆಲಸನ ಪೆಂಡಲಮ್ಮ ಉಪಯೋಗಿಸಿ ನಾವು ಮಾಡ್ಬೋದು ಆ್ಯಂಡ್ ಇಟ್ ಈಸ್ ಎ ಟೂಲ್ ಒಂದು ಅಸ್ತ್ರ ನಮಗೆ ಆಮೇಲೆ ಇದು ಬಹಳ ಉಪಯೋಗಿಸೋದು ಅಂತಂದರೆ ಭೂಮಿಯಲ್ಲಿರುವಂತಹ ದ್ರವ್ಯಗಳು ಅಥವಾ ವಾಟರ್ ರಿಸೋರ್ಸಸ್ಸು ಬಾವಿ ಅಂಥವನ್ನೆಲ್ಲ ಕಂಡುಹಿಡೀಬೋದು ಓ ಸೂಪರ್ ಇದನ್ನೆಲ್ಲರೂ ಕಲಿಬೋದಾ ಬಹಳ ಬಹಳ ಸುಲಭ ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ ಒಂದು ಮೂವತ್ತಾರು ಸಾವಿರ ರೂಪಾಯಿ ಕೊಟ್ಟು ಒಂದು ಒಳ್ಳೆ ವೀಣೆ ಕೊಡ್ತೀನಿ ನಾಳೆ ಒಂದು ಕಲಹರಿ ನಾದವನ್ನು ಬಾಡಿಸೋಂಥದ್ರೆ ಸಾಧ್ಯನಾ ಇಲ್ಲವೇ ಇಲ್ಲ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಬರುತ್ತೆ ಹಾಗೆಯೇ ಇದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು ಅಷ್ಟೇ ಅಲ್ಲ ಸರ್ ಇವಾಗ ಇತ್ತೀಚೆಗೆ ಸಾಮಾನ್ಯ ಬರೋರು ಮಕ್ಕಳುಗಳಿಗೆ ಕಾನ್ಸಂಟ್ರೇಷನ್ ಇಲ್ಲ ಅಂತ ಬಂದರೆ ಆ ಕಾನ್ಸಂಟ್ರೇಷನ್ ಕೂಡ ನಾವು ಇದಿಂದ ಬರೆಸ್ಬೋದು ಯಾಕಂದರೆ ನಿಮಗೆ ರೇಖಿ ಪ್ರಾಣಿ ಕ್ಯಲಿಂಗ್ ಎಲ್ಲ ಗೊತ್ತಿದೆ ಆ ರೇಖಿ ಪ್ರಾಣಿ ಕ್ಯಲಿಂಗ್ ಎಲ್ಲ ಒಂದು ಅತೀಂದ್ರಿಯ ವಿದ್ಯೆ ಅದು ನಾವು ಇಲ್ಲಿಂದ ಕೂತ್ಕೊಂಡೆ ಡಿಸ್ಟೆನ್ಸ್ ಸೀಲಿಂಗ್ ಎಲ್ಲ ಮಾಡ್ತೀವಿ ಅದೇ ಈ ಪೆಂಡಲ್ ಕೂಡ ಮಾಡ್ಬೋದು ಇಲ್ಲಿಂದ ಮನೆ ಅವ್ರ ಮನೆಯಲ್ಲೇ ಜಾಗದಲ್ಲಿ ವಾಟರ್ ರಿಸೋರ್ಸ್ ಕಂಡು ಹಿಡಿಬೋದು ಅವ್ರ ಮನೇಲಿ ನೆಗೆಟಿವಿಟಿ ಇದ್ರೆ ತೆಗಿಬೋದು ಏನು ತುಂಬ ಮೂಢನಂಬಿಕೆ ಜನ ಇರ್ತಾರೆ ಭೂತ ಪ್ರೇತ ಪಿಶಾಚಿ ಏನೇನೋ ಕಲ್ಪನೆಗಳ ಮಾಡ್ಕೊಂಡಿರ್ತಾರೆ ಪ್ರಪಂಚದಲ್ಲಿ ಯಾವುದು ಇಲ್ಲ ನೆಗೆಟಿವ್ ಎನರ್ಜಿ ತೆಗೆದು ಪಾಸಿಟಿವ್ ಎನರ್ಜಿ ತುಂಬಿದ್ರೆ ಎಲ್ಲ ಸರಿ ಹೋಗುತ್ತೆ ತುಂಬಾ ಜನ ನಮ್ಮ ಹತ್ರವನ್ನು ಬರ್ತಾರೆ ಸೊ ಸುಮಾರು ವರ್ಷಗಳಿಂದ ನಮ್ಮ ಮನೇಲಿ ತೊಂದರೆ ಆಗ್ತಾ ಇದೆ ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ನಮ್ಮ ಮನೇಲಿ ನೆಗೆಟಿವ್ ಎನರ್ಜಿ ಇದೆ ನಮ್ಮ ಮನೆ ಸದಸ್ಯರಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅಂತ ಅವ್ರು ಯಾರ ಸಹಾಯ ಇಲ್ದನೆ ಈ ಮ್ಯಾಗ್ನೆಟಿಕ್ ಡ್ರೌಸಿಂಗ್ ಮುಖಾಂತರ ಪೆಂಡುಲಮ್ ವಿದ್ಯೆ ಮುಖಾಂತರ ಅವ್ರ ಮನೇನ ಅವರು ಆ ನೆಗೆಟಿವ್ ಎನರ್ಜಿ ತೆಗೆದು ಬಿಟ್ಟು ಪಾಸಿಟಿವ್ ತುಂಬೋದಾ ಹೌದು ಖಂಡಿತ ಖಂಡಿತ ಮಾಡಬಹುದು ನಾವು ಇತ್ತೀಚೆಗೆ ಅದೇ ಸಾಧ್ಯ ಆಗುತ್ತೆ ಸರ್ ಒಬ್ಬ ಮನಸ್ಸು ಅಷ್ಟನೆ ಯಾವಾಗ ನಮ್ಮ ಮನಸ್ಸನ್ನು ಬೇರೆ ಕಡೆ ಹರಿಸ್ತಿವೋ ನಮ್ಮ ಗಮನವನ್ನು ಬೇರೆ ಕಡೆ ಕೊಟ್ಟಾಗ ಅಲ್ಲಿ ಎನರ್ಜಿ ಕ್ರಿಯೇಟ್ ಆಗುತ್ತೆ ಅದಕ್ಕೆ ಎಲ್ಲರು ಹೇಳ್ತಾರೆ ನಮ್ಮ ಯೋಚನೆನೇ ಒಂದು ಎನರ್ಜಿ ಥಾಟ್ ಇಸ್ ಅನ್ ಎನರ್ಜಿ ಥಾಟ್ ಪ್ಲಸ್ ಎಮೋಷನ್ ಇಸ್ ಅ ಪವರ್ಫುಲ್ ಎನರ್ಜಿ ಅಂತ ಅಂದ್ಬಿಟ್ಟು ನಮ್ಮ ಗಮನವನ್ನು ಎಲ್ಲಿ ಹರಿಸ್ತೀವೋ ಅಲ್ಲಿ ಎನರ್ಜಿ ಹೋಗ್ತಾ ಹೋಗ್ತಾ ಇರುತ್ತೆ ಸೂಪರ್ ಸರ್ ನಾಗೇಶ್ ಅವರು ನನಗೆ ಹೆಚ್ಚು ಕಡಿಮೆ ಒಂದು ಹತ್ತು ವರ್ಷದಿಂದ ಗೊತ್ತು ಅವರ್ ಸ್ಟೂಡೆಂಟ್ ಆಲ್ಸೋ ಅಂಡ್ ಅವರ್ ವೆಲ್ ವಿಶರ್ ಅಂಡ್ ಅವರ್ ಗೈಡ್ ಸೊ ಸುಮಾರು ಥಿಂಗ್ಸ್ನ ನಮ್ಮನ್ನು ಗೈಡ್ ಮಾಡ್ತಾರೆ ಸೊ ಏನ್ ಮಾಡಬೇಕು ಯಾಕೆ ಏನು ಅಂತ ನಿಮ್ಮ ಈ ಪೆಂಡುಲಮ್ ವಿದ್ಯೆ ನಾವು ಕಲಿಬೇಕಂತ ಸುಮಾರು ವರ್ಷಗಳಿಂದ ಕಾತರದಿಂದ ಕಾಯ್ತಾ ಇದ್ದೀವಿ ಸೊ ಆ ಒಂದು ಅವಕಾಶ ಬಸವ ಅಕಾಡೆಮಿ ಅಕಾಡೆಮಿತ್ರೋ ನಮ್ಗೆ ಈಗ ಸಿಗ್ತಾ ಇದೆ ಸೊ ವೆಲ್ಕಮ್ ಟು ಬಸವ ಅಕಾಡೆಮಿ ಸರ್ ಥ್ಯಾಂಕ್ ಯು ಸರ್ ನಮ್ಮ ಸ್ಟೂಡೆಂಟ್ಸ್ ಸಾವಿರಾರು ಜನ ವಿದ್ಯಾರ್ಥಿಗಳು ಈ ತರ ಹೊಸದಾಗಿ ಬಿಟ್ಟು ಮಾಸ್ಟರ್ ಆಗಿಬಿಟ್ಟು ಅವ್ರ ಅಲ್ಲಿ ಇದನ್ನ ಇನ್ಕೋಬೇಕು ಉಪಯೋಗಿಸ್ಕೋಬೋದು ಅಂತ ಅನ್ಕೋತಿದ್ದಾರೆ ಸೊ ಅವರಿಗೆಲ್ಲ ನಿಮ್ಮ ಸಲಹೆ ಏನು ಹೇಗೆ ಇದನ್ನು ಉಪಯೋಗಿಸ್ಬೋದು ಇದರಿಂದ ಏನು ಉಪಯೋಗ ಆಗುತ್ತೆ ಇದನ್ನ ನಾನು ಅದಕ್ಕೆ ನಾನು ಪಾಕೆಟ್ ಪಿಂಡಲ್ಮ್ ಅಂತ ಹೇಳ್ತೀನಿ ಸದಾ ನಮ್ಮ ಜೊತೆ ಇಟ್ಕೊಂಡ್ರೆ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಮಗುವಿನಿಂದ ಹಿಡಿದು ಕೊನೆಗೆ ಮದುವೆಗೆ ಗಂಡ ಆ ಕಾಂಫಟೆಬಿಲಿಟಿ ನೋಡೋವರೆಗೂ ಕೂಡ ಜೊತೆಗೆ ಮೇಲೆ ಆರೋಗ್ಯ ಸೆಲೆಕ್ಟ್ ಮಾಡೋಕ್ಕೂ ಕೂಡ ಪ್ರತಿಯೊಂದಕ್ಕೂ ಕೂಡ ಇದನ್ನು ಉಪಯೋಗಿಸಿಕೊಬಹುದು ನೂರಕ್ಕೆ ನೂರು ಪರ್ಸೆಂಟ್ ಆಕ್ಯುರೇಟ್ ಆಗಿ ಬರುತ್ತೆ ಭವಿಷ್ಯಾವಧಾನ ಅಂತ ಹೇಳ್ತೀವಿ ಭವಿಷ್ಯವನ್ನು ತಿಳ್ಕೋಬಹುದು ಫ್ಯೂಚರ್ನ ಕರೆಕ್ಷನ್ ಮಾಡ್ಬೋದು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಒಂದು ರೀತಿಯಾಗಿ ಮಾಸ್ಟರ್ ಗೈಡ್ ತರ ಕೆಲಸ ಮಾಡೋದು ಈ ಮ್ಯಾಗ್ನೆಟಿಕ್ ಡ್ರೌಸ್ ಪೆಂಡಿಲಮ್ ನಿಮ್ಮ ಹತ್ರ ಎಷ್ಟು ವರ್ಷದಿಂದ ಇದೆ ನಾನು ಸುಮಾರು ಮೂವತ್ತೈದು ವರ್ಷಗಳಿಂದ ಇದ್ದೀನಿ ಬೇರೆ ಬೇರೆ ಲೋಹಗಳಿಂದ ಮಾಡಬಹುದು ತುಂಬ ತುಂಬಾ ಅಂತಂದರೆ ಇದು ಮರ್ಕ್ಯೂರಿನಲ್ಲಿ ನಾನು ಮಾಡಿಟ್ಕೊಂಡಿದ್ದೆ ನಾನು ಬಟ್ ಹಿತ್ತಾಳೆನಲ್ಲಿ ಮಾಡಿದ್ರು ಸಾಕು ನಾವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ ಯಾವ ತಗೊಂಡ್ರೆ ಒಳ್ಳೇದು ಯಾವ ತೊಗೊಳಿದ್ರೆ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ಕೇವಲ ಒಂದು ದಿವಸದಲ್ಲಿ ನೀವು ಕಲಿಬೋದು ಅದೇನು ಕಷ್ಟ ಏನಲ್ಲ ಕಲಿಬೋದು ಕಲಿಬೋದು ಸೂಪರ್ ಆಸಕ್ತಿ ಇರಬೇಕು ಇಲ್ಲ ಐ ಆಮ್ ವೆರಿ ಕ್ಯೂರಿಯಸ್ ಸೊ ಯಾಕೆಂದರೆ ಸುಮಾರು ಸತಿ ನಮಗೂ ಒಂದು ಡಿಸಿಷನ್ ಮಾಡೋದಕ್ಕೆ ಕನ್ಫ್ಯೂಷನಲ್ಲಿ ಇರ್ತೀವಿ ಮಾಡ್ಲಾ ಬೇಡ ಬೇಕಾ ಬೇಡ ಆಗುತ್ತಾ ಆಗಲ್ಲ ಸಹ ಒಂದು ಕ್ಲಾರಿಟಿ ನಾವು ಇದರಿಂದ ತಗೋಬೋದು ಅಂತ ಅಂದ್ಕೊಂಡಿದ್ದೀನಿ ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಬರೀ ಪೆಂಡಲಂ ಬರೀ ಒಂದು ಲೌಕಿಕಕ್ಕೆ ಸಂಬಂಧಪಟ್ಟಿದ್ದಲ್ಲ ಅಲೌಕಿಕಕ್ಕೆ ಸಂಬಂಧಪಟ್ಟಿದ್ದು ಬರೀ ಆರೋಗ್ಯ ಟ್ರೀಟ್ ಮಾಡೋದು ಮಾತ್ರ ನೋಡ್ತಾ ಇರ್ತೀರ ಇದು ಆರೋಗ್ಯ ಮತ್ತು ಆಧ್ಯಾತ್ಮ ಎರಡೂ ಕೂಡ ನಮ್ಮ ಮನಸ್ಸನ್ನು ಹೈಯರ್ ಸೆಲ್ಫ್ ಅಂತ ಹೇಳ್ತೀವಿ ಉಚ್ಚಾತ್ಮಕ್ಕೆ ಲಿಂಕ್ ಮಾಡಿ ನಮಗೆ ಎಷ್ಟೋ ಗೈಡೆನ್ಸ್ ಅದು ಹಾಗಾಗಿ ಇದಕ್ಕೆ ಕಲ್ತ್ಕೊಂಡ್ಮೇಲೆ ಮಾತ್ರ ನೀವು ಖಂಡಿತ ಇದನ್ನು ಬಿಡೋದೇ ಇಲ್ಲ ಅದು ಅಷ್ಟು ಆಶ್ಚರ್ಯಕರವಾದ ರಿಸಲ್ಟ್ಗಳನ್ನು ನೀವು ನೋಡ್ತಾ ಹೋಗ್ತಾ ಇರ್ತಾರೆ ಸೂಪರ್ ಅದೇ ನಾನು ಸುಮಾರು ನನ್ನ ಫ್ರೆಂಡ್ಸನ್ನು ನೋಡಿದ್ದೀನಿ ಏನಾನು ಕೇಳಿದ ತಕ್ಷಣ ವೇ ನಾಳೆ ಹೇಳ್ತೀನಿ ಸರ್ ನಾವು ಒಂದು ಸರ್ತಿ ಪೆಂಡುಲಮ್ ಡ್ರೌಸ್ ಮಾಡ್ಬಿಟ್ಟು ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ ನಿನಗೆ ಅಂತಾರೆ ಅಂದರೆ ಪ್ರತಿಯೊಂದು ಡಿಸಿಷನ್ಸ್ನ ಅವರು ಪೆಂಡುಲಮ್ ಇಂದ ಇರ್ತಾರೆ ಹೌದು ಎಷ್ಟೋ ಸತಿ ಜೀವನದಲ್ಲಿ ಒಂಥ ದ್ವಂದ್ವ ಬಂದ್ಬಿಡುತ್ತೆ ಅದು ಮಾಡಲ ಇದು ಮಾಡ್ಲಾ ಅಂತ ಅಂಥ ಟೈಮಲ್ಲಿ ಮನುಷ್ಯಗಳನ್ನ ಡಿಪೆಂಡ್ ಆಗೋದಕ್ಕಿಂತ ಇಂತಹ ಒಂದು ದೇವ್ಯ ಶಕ್ತಿ ಇರುವಂತಹ ಒಂದು ಪೆಂಡಲಂನ ಕೇಳಿದಾಗ ನಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ ಪ್ರತಿ ಕ್ಷಣದಲ್ಲೂ ಕೂಡ ನಾವು ನಮಗೆ ನಾವೇ ಎನರ್ಜಿ ಕೂಡ ಕೊಟ್ಕೊಳ್ಬಹುದು ಇದರಲ್ಲಿ ಸೂಪರ್ ಯಾವುದೇ ಔಷಧಿ ಇಲ್ಲದೇನೆ ಅದ್ಭುತ ಅಷ್ಟು ಚೆನ್ನಾಗಿ ಸೊ ವೀಕ್ಷಕರೇ ನಾಗೇಶ್ ಅವರು ಮಾತು ಮಾತ್ ಕೇಳಿದ್ರೆ ಎ ಒಂದು ದೀಪ ಮಾಲಿಕೆ ಅಂತಾರೆ ಇದನ್ನ ಪೆಂಡುಲಂ ದೀಪ ಅಂತೇಳಿ ಇವರು ಇದ್ರ ಬಗ್ಗೆ ಒಂದು ಪುಸ್ತಕನೂ ಬರೆದಿದ್ದಾರೆ ಸೊ ಸವಿವರವಾಗಿ ಬರೆದಿದ್ದಾರೆ ಯಾರ್ಯಾರಿಗೆ ಯಾವ ಥರ ಮ್ಯಾಗ್ನೆಟಿಕ್ ಡ್ರೋಸಿಂಗ್ ಎಲ್ಲಿ ಮಾಡೋದು ಯಾವ್ಯಾವ ಚಕ್ರಗಳು ಓಕೆ ಯಾವ ಸ್ಥಳ ಸೊ ಎಲ್ಲ ತುಂಬ ಅದ್ಭುತ ಅನ್ನಿಸ್ತು ಈ ನೋಡಿದ ನೋಡಿದ್ಮೇಲೆ ಸೊ ತುಂಬ ಚೆನ್ನಾಗಿದೆ ವೈದ್ಯಕೀಯ ಅನ್ವೇಷಣೆಗೆ ಮಾಡ್ಬೋದು ಓಕೆ ಅಂಡ್ ಬೌದ್ಧಿಕ ಅನ್ವೇಷಣೆಗಾಗಿ ಸಾಧನೆಗಾಗಿ ವಾಸ್ತು ಪರೀಕ್ಷೆ ಎಲ್ಲ ತೋರ ಸೂಪರ್ ಆಗಿದೆ ಸರ್ ಅದಕ್ಕೆ ಈ ಪುಸ್ತಕಕ್ಕೆ ಒಂದು ಮಾಯಾದೀಪ ಅಂತ ಹೆಸರಿಟ್ಟಿದ್ದೇನೆ ಅಲ್ಲಾವುದ್ದೀನ್ ಕತೆ ಕೇಳಿದ್ದೀರಾ ನೀವು ಆ ದೀಪವನ್ನು ಹೊಸಗಿದಾಗ ಆ ಜೀನಿ ಪ್ರತ್ಯಕ್ಷನಾಗಿ ಜಿ ಹುಜೂರ್ ಏನು ಬೇಕು ಅಂತ ಕೇಳ್ತಾನೆ ಹಾಗೆ ನಮ್ಮ ಪೆಂಡಲಮ್ನ ನಾವು ಕೇಳಿದಾಗ ನಾವು ಬೇಕಾದಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅದನ್ನು ನಾವು ಉಪಯೋಗ ಮಾಡ್ಕೋಬೇಕು ಅಷ್ಟೇ ತೊಗೊಳ್ಳಿ ಸರ್ ಥ್ಯಾಂಕ್ ಯು ವೆರಿ ಮಚ್ ತುಂಬ ಖುಷಿ ಆಗ್ತಿದೆ ಸೊ ತುಂಬ ವರ್ಷಗಳಿಂದ ನನ್ನ ಮೈಂಡಲ್ಲಿ ಇದಿದೆ ಸೊ ಹೆಂಗೆ ಮಾಡೋದು ಹೇಗೆ ಮಾಡೋದು ಯಾರಿಗೆ ಮಾಡೋದು ಎಲ್ಲ ಇವನ್ ನೋಡಿ ಪಂಚಭೂತಗಳನ್ನು ಹೇಳಿದ್ರೆ ಇಲ್ಲಿ ಪೃಥ್ವಿ ಜಲ ಅಗ್ನಿ ವಾಯು ಇದನ್ನ ಅಗೇನ್ ಚೆಕ್ ಚೆಕ್ ಮಾಡೋದು ಯಾವ ತತ್ವ ಕಡಿಮೆ ಇದೆ ಜಾಸ್ತಿ ಇದೆ ಅಂತ ಸೂಪರ್ ರೋಗದ ಮೂಲ ಸ್ಥಾನ ಅಂತ ಹೇಳಿದ್ರ ದೇಹದ ಪಾರ್ಟ್ಗಳೆಲ್ಲ ಕೊಟ್ಬಿಟ್ಟು ಯಾವ ಪಾರ್ಟ್ ಅಲ್ಲಿ ನಮ್ ದೇಹದ ಯಾವ ತೊಂದರೆ ಇದೆ ಅದು ಎಕ್ಸಾಕ್ಟ್ ಆಗಿ ನೀವು ಅದನ್ನ ಗೈಡ್ ಮಾಡಬಹುದು ಸೂಪರ್ ಸೊ ನಮ್ಗೆಲ್ಲ ಎಕ್ಸ್ ರೇ ಸ್ಕ್ಯಾನಿಂಗ್ ಎಲ್ಲ ಇದೆ ಅದರಲ್ಲಿ ನೂರಕ್ಕೆ ತೊಂಬತ್ತು ಸತಿ ಚೆನ್ನಾಗಿ ಗೊತ್ತಾಗುತ್ತೆ ಕೆಲವೊಂದು ಹತ್ತು ಸತಿ ಅದರಲ್ಲಿ ಏನಿಲ್ಲ ಅಂತ ಬರುತ್ತೆ ಸೊ ಅಂತ ಸಮಯದಲ್ಲಿ ಐ ಓ ಪಿ ಟಿ ವಿಲ್ ಎಲ್ಪ್ ಖಂಡಿತ ಖಂಡಿತ ಅಲ್ವಾ ಇದು ಒಂದು ವಿದ್ಯೆ ಇದು ಒಂದು ವಿದ್ಯೆ ಎಲ್ಲರೂ ಕಲಿಬಹುದು ಹೌದು ಬಹಳ ಸುಲಭವಾಗಿ ಕಲಿಬಹುದು ಯಾವಾಗಲೂ ಇಟ್ಕೊಂಡಾಗ ಪಾಕೆಟ್ ಪೆಂಡಲ್ಲಿ ಅಂತಾರೆ ಅದು ಸಹಾಯ ಮಾಡ್ತಾ ಹೋಗುತ್ತೆ ನಿಮಗೆ ಸೂಪರ್ ಸರ್ ನೀವೊಂದು ಹೆಚ್ಚು ಕಡಿಮೆ ಒಂದು ಟ್ವೆಂಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇಲ್ಲ ಆಲ್ಮೋಸ್ಟ್ ತರ್ಟಿ ಇಯರ್ಸ್ ಇಂದ ಮೂವತ್ತು ವರ್ಷಗಳಿಂದ ಮಾಡ್ತಾರೆ ಮೂವತ್ತು ವರ್ಷದಿಂದ ಹೌದು ವೆರೈಟೀಸ್ ಆಫ್ ಮಾಡ್ತೀರಾ ಬೆಂಗಳೂರಿನ ನ್ಯಾಯಾಂಗ ಬಡಾವಣೆಯಲ್ಲಿ ಒಬ್ಬರು ಕೇರಳದಿಂದ ಬಂದಂತಹ ಒಬ್ಬರು ಜಡ್ಜ್ ಮನೆ ಅವರು ಪರ್ಮಿಷನ್ ತಗೊಂಡೆ ನಾನು ಹೇಳ್ತಾ ಇದ್ದೆ ನಾನು ಅವ್ರ ಮನೆಯಿಂದ ನೆಗೆಟಿವಿಟಿ ಅಂತ ಕರೆದ್ರು ಬೆಂಡೆಲ್ಲಮ್ ಚೆಕ್ ಮಾಡಿದೆ ಅವರು ನೆಗೆಟಿವ್ ಮನೆ ಎಲ್ಲ ತುಂಬಾ ಚೆನ್ನಾಗಿತ್ತು ತುಂಬಾ ಒಳ್ಳೆ ಮನೆ ತುಂಬ ದೊಡ್ಡ ಮನೆ ಒಳಗಡೆ ಹೋದರೆ ನೆಗೆಟಿವಿಟಿ ತೋರಿಸ್ತಾ ಇತ್ತು ಕೊನೆಗೆ ಪತ್ತೆ ಮಾಡ್ತಾ ಮಾಡ್ತಾ ಅವ್ರ ಕಾರ್ನರ್ ಅಲ್ಲಿ ಟೂ ಅವರ್ಸ್ ತೊಗೊಂಡೆ ಎಲ್ಲ ಚೆಕ್ ಮಾಡೋದಕ್ಕೆ ಭೂಮಿಯ ಕೆಳಭಾಗದಲ್ಲಿ ಅಡಿ ಜಾಗದಲ್ಲಿ ಯಾವುದೋ ಒಂದು ಹೆಣ್ಣನ್ನು ಕೊಲೆ ಮಾಡಿ ಹಾಕಿರ್ತಾರೆ ಅದ್ರ ಮೇಲೆ ಪಾಯ ಹಾಕಿ ಪಾನೆ ಕಟ್ಟಿರ್ತಾರೆ ಅದು ಅವರು ಕೇರಳದವರು ಎಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿಸಿದ್ದಾರೆ ಏನೂ ಹೋಗಿರಲಿಲ್ಲ ಅವ್ರ ಮನೇಲಿ ಕೂತ್ಕೊಂಡ್ರೆ ಕತ್ತು ದಬ್ಬ್ದಂಗೆ ಆಗ್ತಾ ಇತ್ತು ನಮಗೂ ಫೀಲ್ ಆಗ್ತಿತ್ತು ವಿತಿನ್ ಫೈವ್ ಮಿನಿಟ್ಸ್ ಅದನ್ನು ಐಡೆಂಟಿಫೈ ಮಾಡಿ ಅಲ್ಲೇ ನೆಗೆಟಿವಿಟಿನ ಕ್ಲಿಯರ್ ಮಾಡಿ ಇಷ್ಟೇ ನಾವು ಮಾಡಿದ್ದು ಆ ನೆಗೆಟಿವಿಟಿ ಹೋಗಲಿ ಅದಕ್ಕೊಂದು ಪ್ರೋಸೆಸ್ ಇದೆ ಆ ಥರ ಮಾಡಿಕೊಟ್ಟೆ ಈಗ ಕಾಮಂಡ್ ಹಾಗೆ ಮಾಡಿ ಒಂದು ಅವಾರ್ಡ್ ಕೂಡ ಕೊಟ್ಟಿದ್ದಾರೆ ಅವ್ರ ಪರ್ಮಿಷನ್ ಬುಕ್ ಅಲ್ಲಿ ನೇಮ್ ಕೂಡ ಮಾಡಿದ್ದೇನೆ ಖರ್ಚು ಮಾಡಿಲ್ಲ ಈ ತರ ಆ ಶೃಂಗೇರಿಗೆ ಹೋಗಿದ್ದಾಗ ಯಾರೋ ಒಬ್ರು ಕಾಲು ಬಾವು ಬಂದಿತ್ತು ಆನೆ ಕಾಲು ರೋಗ ಅಂತ ಹೇಳ್ತಾರೆ ಆ ಕಡೆ ಚಿಕ್ಕಮಂಗ್ಳೂರ್ ಕಡೆ ಅವಾಗ ಎಲ್ಲ ಔಷಧಿ ಕೊಟ್ಟರು ಕೂಡ ಆಗ್ತಿರ್ಲಿಲ್ಲ ಜಸ್ಟ್ ಪೆಂಡಲಮ್ ಯೂಸ್ ಮಾಡಿ ಒಂದು ವಾರದಲ್ಲಿ ಅವ್ರಿಗೆ ಹೇಳ್ಕೊಬಿಟ್ಟೆ ಈ ತರ ಡೈಲಿ ಮಾಡಿ ಅಂತ ಅವ್ರು ಕಾನ್ಸಂಟ್ರೇಟ್ ಆಗಿ ಡೈಲಿ ಮಾಡ್ತಾ ಇದ್ರು ಒಂದು ವಾರದಲ್ಲಿ ಕಂಪ್ಲೀಟ್ ಆಗಿ ಕಡಿಮೆ ಆಯ್ತು ಸರ್ ನೀವು ಯಾರಿಗೆ ಟ್ರೀಟ್ ಮಾಡ್ತೀರೋ ಅವ್ರಿಗೆ ಮಾಡ್ಕೊಳಕ್ ಹೇಳ್ತೀರಾ ನಮ್ಮ ವಿದ್ಯಾರ್ಥಿಗಳು ನಿಮ್ಮ ಹತ್ರ ಕಲ್ತ್ಕೊಂಡ್ರೆ ಅವರು ಇನ್ನೊಬ್ರಿಗೆ ಹೇಳ್ಬೋದಾ ಅವರು ಹೇಳ್ಕೊಡ್ಬೋದು ಇನ್ನೊಬ್ರು ಮಾಡೋದು ಇದು ಗುಪ್ತ ವಿದ್ಯೆ ಏನಲ್ಲ ಇದು ಅತೀಂದ್ರಿಯ ವಿದ್ಯೆ ಒಬ್ರಿಗೊಬ್ರು ಸ್ಪ್ರೆಡ್ ಆಗ್ಬೇಕಿದೆ ಯಾಕಂದ್ರೆ ಸುಮಾರ್ ಸತಿ ಅದೇನೋ ಕಡ್ಡಿಲಿ ಹೋಗೋದಿರುತ್ತೆ ಗುಡ್ಡ ಮಾಡಿರ್ತೀವಿ ನಾವು ಸೊ ಸಿಂಪಲ್ ಆಗಿ ಸಾಲು ಮಾಡ್ಕೊಳಂಗಿದ್ರಿಗೆ ತುಂಬಾ ಆಸಕ್ತಿ ಇದ್ದವ್ರಿಗೆ ಕೆಲವು ತರಗತಿಗಳಲ್ಲಿ ಹೇಳ್ಕೊಡ್ತೀವಿ ಇದಕ್ಕೆ ಒಂದು ಪ್ರಕೃತಿಯ ಒಂದು ಅಲೌಕಿಕ ಸಂಬಂಧ ಇರುತ್ತೆ ಇಡೀ ಬ್ರಹ್ಮಾಂಡದಲ್ಲೇನೆ ಒಂದು ಲೋಲಕ ಲೋಲ ಥರನೇ ಎಲ್ಲ ವರ್ಕ್ ಆಗ್ತಾ ಇರುತ್ತೆ ಆ ಒಂದು ಗ್ಯಾಲಾಕ್ಸಿನಲ್ಲಿ ಭೂಮಿ ಎಲ್ಲ ಕೂಡ ಆ ಒಂದು ಹಿನ್ನೆಲೆಯಲ್ಲಿ ನಮಗೆ ಇದು ಉಚ್ಚಾತ್ಮಕ್ಕೆ ಕನೆಕ್ಟ್ ಆಗಿ ನಮಗೆ ಕರೆಕ್ಟ್ ರಿಸಲ್ಟ್ ಕೊಡುತ್ತೆ ಟ್ರೀಟ್ಮೆಂಟ್ ಕೊಡುತ್ತೆ ರೇಖಿ ಪ್ರಾಣಿ ಕಿಲಿಂಗ್ ಕೊಡೋರು ಕೈಯಲ್ಲಿ ಕೊಡ್ತಾ ಇರ್ತಾರೆ ಬೇಕಾಗಿಲ್ಲ ಜಸ್ಟ್ ಅಲ್ಲಿ ಮಾಡ್ತೊಂದ್ರೆ ಸಾಕು ಅದರ ಎಂಡಲ್ಲಿ ಬರ್ತಾ ಇದೆ ರೇಖೆ ಎನರ್ಜಿ ಅಂತ ಫೀಲ್ ಮಾಡ್ಕೊಂಡ್ರೆ ಸಾಕು ಅದು ಎನರ್ಜಿ ಫ್ಲೋ ಆಗುತ್ತೆ ರೇಖೆ ಮಾಡ್ಬೇಕಾದ್ರೆ ಆಗೋದಿಲ್ಲ ನಮ್ಮ ಎನರ್ಜಿ ಡ್ರೈನ್ ಔಟ್ ಆಗೋದಿಲ್ಲ ರೇಖೆ ಮಾಡ್ಬೋದು ಪ್ರಾಣಿಕಿಲಿಂಗ್ ಮಾಡಬಹುದು ಕಲರ್ ಥೆರಪಿ ಮಾಡ್ಬೋದು ಆಮೇಲೆ ಮಾನಸಿಕ ತೊಂದರೆಗಳಿಗೆ ಮಾತ್ರ ರಾಮ ಬಾಣ ಇದು ಆಮೇಲೆ ಕೆಲವರು ಪೇಶಂಟ್ಗಳು ಇರ್ತಾರೆ ಮಾನಸಿಕವಾಗಿ ತೊಂದರೆ ಪಡ್ ಪಡ್ತಿರೋಂಥ ಅವ್ರನ್ನ ಕರ್ಕೊಂಡ್ ಬರಕ್ ಆಗೋದಿಲ್ಲ ಕೆಲವು ಹೆಣ್ಮಕ್ಳು ಹೊರಗಡೆ ಬರಕ್ ಇಷ್ಟ ಪಡೋದಿಲ್ಲ ಅವ್ರ ಮನೇಲಿ ಅವ್ರು ಅಲ್ಲಿರ್ಲಿ ನಾವು ಇಲ್ಲೇ ಕೂತ್ಕೊಂಡು ಡಿಸ್ಟೆನ್ಸ್ ಮಾಡಬಹುದು ಹೇಳ್ಕೊಟ್ಟಿದ್ದಾನೆ ಈ ಸ್ಪಿರಿಟ್ಗಳನ್ನ ಹೇಗೆ ರಿಲೀಸ್ ಮಾಡೋದು ಅಂತ ಕೂಡ ಹೇಳ್ಕೊಟ್ಟಿದ್ದಾನೆ ಬಟ್ ಸಾಮಾನ್ಯವಾಗಿ ತುಂಬಾ ರಿಸ್ಕಿ ಆದ್ರಿಂದ ಅದನ್ನ ನಾನು ಹೇಳ್ಕೊಡಕ್ ಹೋಗಲ್ಲ ಬಟ್ ಅದ್ ಸಾಧ್ಯತೆ ಇದೆ ಸೊ ಎಲ್ಲಾ ಸಾಧ್ಯತೆಗಳನ್ನು ಒಳಗೊಂಡಿರ್ತಕ್ಕಂಥ ಸಬ್ಕಾನ್ಷಿಯಸ್ ಮೈಂಡ್ ಉಪಯೋಗಿಸ್ಕೊಂಡು ಏನೇನು ಮಾಡ್ತೀವೋ ಅಷ್ಟು ಮಾಡ್ಬೋದು ಕೊನೆಗೆ ಸ್ಟೇಜ್ ಫಿಯರ್ ಇದೆಯಾ ಅದನ್ನ ಸರಿ ಮಾಡ್ಬೋದು ನಿಮಗೆ ಗಿಲ್ಟಿ ಫೀಲಿಂಗ್ ಇದೆಯಾ ಅದನ್ನ ತೆಗೆದಾಕ್ಬೋದು ಪಾಸಿಟಿವ್ ತಿರ್ಕೋಬೇಕು ಅಂತಿದೆಯಾ ಅದನ್ನು ಕೂಡ ಮಾಡಬಹುದು ಅಪ್ಲೈ ಮಾಡಿಕೊಂಡ ಹಾಗೆ ಇದ್ರದ್ದು ಉಪಯೋಗಗಳು ಹಾ ತುಂಬಾ ಅಗಾಧವಾಗಿದೆ ಇದು ಅನಂತವಾಗಿದೆ ಇದು ಒಂಥರ ವಿದ್ಯೆನ ಹೇಳ್ಕೊಡೋದಕ್ಕೆ ನಾಗೇಶ್ ಅವರು ಬರ್ತಾ ಇದ್ದಾರೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಈ ವಿಡಿಯೋ ಕೆಳಗಡೆ ಹೇಗೆ ನಮ್ಮ ಗ್ರೂಪಿಗೆ ಜಾಯ್ನ್ ಆಗೋದು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗೋದು ಪ್ರತಿಯೊಂದನ್ನು ಮೆನ್ಷನ್ ಮಾಡಿದ್ದಾರೆ ಸೊ ಆದಷ್ಟು ಬೇಗ ಜಾಯ್ನ್ ಆಗಿ ಲಿಮಿಟೆಡ್ ಪೀಪಲ್ಗೆ ಇವರು ಇವಾಗ ಹೇಳ್ಕೊಡ್ತಾ ಇದ್ದಾರೆ ಸೊ ತಮ್ಮೆಲ್ರಿಗೂ ಈ ಪೆಂಡುಲಮ್ ಕ್ಲಾಸ್ಗೆ ಸ್ವಾಗತ ಈ ಒಂದು ಅದ್ಭುತವಾದ ವಿದ್ಯಾನ ನೀವು ಕಲೀರಿ ನಾನು ಕಲಿತಾ ಇದ್ದೀನಿ ಲೆಟ್ಸ್ ಕ್ಯೂರಿಯಸ್ ಓಕೆ ಕೆಲವೊಂದು ಸತಿ ಎಲ್ಲ ಮಾಡ್ತೀವಿ ರಿಸಲ್ಟ್ ಎಕ್ಸ್ಪೆಕ್ಟೆಡ್ ಬರ್ತಿರಲ್ಲ ಅಂಥ ಸಮಯದಲ್ಲಿ ಇನ್ನೂ ಒಂದು ವೇ ಆಫ್ ಈಲಿಂಗ್ ಇದ್ದಾಗ ಡೆಫಿನೆಟ್ ಆಗಿ ಮಾಡ್ಕೋಬಹುದು ಹೇಳ್ತಾ ಇರ್ತೇನೆ ನಮ್ಮ ಟ್ರೀಟ್ಮೆಂಟ್ ಅಲ್ಲಿ ನಮ್ಮ ಬತ್ತಳಕೆಯ ಬಾಣ ಅಂತ ನೂರಾರು ಬಾಣ ಇದ್ರೆ ಒಂದಾದ್ಮೇಲೆ ಒಂದು ಹೊಡಿತಾ ಹಾಗೆ ಯಾವುದೋ ಒಂದು ಮೆಥಡ್ ಹಾಗಾಗಿ ಒಂದು ಜ್ಞಾನದ ಒಂದು ವಿಸ್ತಾರ ಕೂಡ ಇದರಿಂದ ಆಗುತ್ತೆ ಆಮೇಲೆ ಕ್ಲಾಸು ಕೂಡ ತುಂಬಾ ನಿಮ್ಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಒಂದೊಂದು ಸೆಕೆಂಡು ಕೂಡ ನಿಮ್ಗೆ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗೋದಿಲ್ಲ ಅವೆಲ್ಲ ಪೆಂಡಲವಿನ ಮಹಿಮೆ ಕ್ಲಾಸ್ ಮಾಡಬೇಕಾದ್ರೂ ಕೂಡ ಪೆಂಡಲ್ವಂ ಪರ್ಮಿಷನ್ ಕೇಳಿಕೊಂಡು ನೀವು ಎಲ್ಲೇ ಇರಿ ನಿಮ್ಮನ್ನು ಅಷ್ಟು ಜನ ಒಂದು ಐನೂರು ಜನ ಸಾವಿರ ಜನ ಇದ್ದರೂ ಕೂಡ ನಿಮ್ಮ ಮೈಂಡನ್ನು ಕಂಟ್ರೋಲ್ ಮಾಡಿಕೊಂಡು ಕ್ಲಾಸ್ ಮಾಡಬಲ್ಲೆ ಈ ಪೆಂಡಲ್ಮಿಂದ ಅದೇ ಇದರ ವಿಶೇಷ ಸೂಪರ್ ಸರ್ ಇಟ್ಸ್ ಅ ಮ್ಯಾಜಿಕ್ ಎಸ್ ಸರ್ ಇಟ್ಸ್ ಅ ಮ್ಯಾಜಿಕ್ ರಿಯಲ್ ಮ್ಯಾಜಿಕ್ ರಿಯಲ್ ಮ್ಯಾಜಿಕ್ ಸರ್ ನಿಮ್ಮ ಮೂವತ್ತು ವರ್ಷದ ಅನುಭವ ಮೂವತ್ತು ವರ್ಷದಲ್ಲಿ ಒಂದು ದಿವಸನೂ ನಾವು ಇದಕ್ಕೆ ಬಗ್ಗೆ ನೆಗೆಟಿವ್ ಆಗಲಿ ಬೇಜಾರಾಗಲಿ ಆಗೇ ಇಲ್ಲ ಯಾವತ್ತೂ ಕೂಡ ಯಾಕೆಂದರೆ ದಿನದಿಂದ ದಿನಕ್ಕೆ ಹೊಸ ಹೊಸ ಮಾಡರ್ನ್ ಸೈಂಟಿಫಿಕ್ ಏನು ಇನ್ವೆನ್ಷನ್ ಇದೆಯಲ್ಲ ಅದನ್ನು ಇದಕ್ಕೆ ಅಪ್ಲೈ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀನಿ ಅಡ್ಯಾಪ್ಟಬಿಲಿಟಿ ಏನು ಬೇಕಾದ್ರೂ ಮಾಡ್ಬೋದು ಇದರಲ್ಲಿ ಅದಕ್ಕೆ ಸಿಂಪಲಾಗಿ ಹೇಳಬೇಕು ಅಂದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಕೈನಲ್ಲಿ ಇರುತ್ತೆ ಯಾವಾಗ ಸಬ್ಕಾನ್ಷಿಯಸ್ ಮೈಂಡ್ ನಮ್ಮ ಕೈನಲ್ಲಿ ಇರುತ್ತೋ ಇಡೀ ಪ್ರಪಂಚವನ್ನೇ ನಾವು ಅಳ್ಳಾಡಿಸ್ಬೋದು ಯಾವುದೇ ಏಳ್ನಾಡು ಶನಿ ನಡೀತಾ ಇರಲಿ ಅಥವಾ ಇನ್ನು ಮನೆಯಲ್ಲಿ ನೆಗೆಟಿವಿಟಿ ಇರಲಿ ಜಗಳ ಕಾಯ್ತಿರ್ಲಿ ಏನೇ ಇರಲಿ ಜಸ್ಟ್ ಟೇಕ್ ಎ ಪೆಂಡಲಮ್ ಅದಕ್ಕೊಂದು ಪ್ರೋಸೆಸ್ ಇದೆ ಆ ಥರ ಅಪ್ಲೈ ಮಾಡಿ ನಿಮ್ಮ ಇಂಟೆನ್ಷನ್ ಏನಿರುತ್ತೋ ಡಿಸೈರು ಅದು ಮ್ಯಾನಿಫೆಸ್ಟ್ ಆಗ್ತಾ ಹೋಗ್ತಾ ಇರುತ್ತೆ ನೀವು ನಿಮ್ಮ ಆಲೋಚನಾ ಶಕ್ತಿನ ಭೌತಿಕವಾಗಿ ಕನ್ವರ್ಟ್ ಮಾಡ್ತಿದ್ದೀರಾ ನಿಜ ನಿಜ ಎಲ್ಲ ನಮ್ಮ ಮಾನಸಿಕ ಶಕ್ತಿನೇ ಫಿಸಿಕಲ್ ಮ್ಯಾನಿಫೆಸ್ಟೇಷನ್ ಆಫ್ ಮೈಂಡ್ ಸುಮ್ಮನೆ ಅನ್ಕೊಂಡಾಗ ಮಾಡೋಕಾಗಲ್ಲ ಪೆಂಡಲಮ್ ಅಂತ ಒಂದು ಟೂಲ್ ಇಟ್ಕೊಂಡಾಗ ಇಟ್ ವರ್ಕ್ಸ್ ಮೋರ್ ಸೂಪರ್ ನಮ್ಮ ಟಿ ಎಂ ಅಲ್ಲಿ ನಾವು ಟಿ ಎಂ ಕೋರ್ಸ್ ಅಲ್ಲಿ ಶೂನ್ಯ ತತ್ವದಿಂದ ಹೇಳ್ತಾ ಇರ್ತೀವಿ ಅದನ್ನ ಪ್ರಿಸೈಸ್ ಆಗಿ ಇನ್ನು ಬೆಟರ್ ಆಗಿ ಪೆಂಡುಲ ಮುಖಾಂತರ ಮಾಡಬಹುದು ಇನ್ನೊಂದು ಬಸವರಾಜ್ ಸಾರ್ ಅವ್ರಿಗೆ ವಿಶೇಷವಾಗಿ ಎಷ್ಟೋ ಜನ ವಯಸ್ಸಾದ್ರು ಟಿ ಎಂ ಕ್ಲಾಸ್ ಬರ್ತಾರೆ ಅವ್ರ ಕಾಮನ್ ತೊಂದರೆಗಳಂದ್ರೆ ಅಯ್ಯೋ ನಂಗೆ ನೆನಪೇ ಇರಲ್ಲ ನೆನಪೇ ಇರಲ್ಲ ಅಂತ ಅದಕ್ಕೆ ಇದಲ್ಲಿ ಒಂದು ಮ್ಯಾಜಿಕ್ ಮಾಡಿ ತೋರಿಸ್ತೇನೆ ಜಸ್ಟ್ ಅವ್ರಿಗೆ ಒಂದು ಟ್ರಿಕ್ ಹೇಳ್ಕೊಟ್ಬಿಟ್ಟು ಪ್ರತಿ ದಿವಸ ಬೆಳಗ್ಗೆ ಹತ್ತು ಐದು ನಿಮಿಷ ರಾತ್ರಿ ಐದು ನಿಮಿಷ ಆ ಪಿಂಡಲಮ್ಗೆ ಅದು ಕಮೆಂಟ್ ಕೊಡ್ತು ಅಂತಂದ್ರೆ ನೆಕ್ಸ್ಟ್ ಡೇ ಇಂದನೇ ಅವ್ರ ಟಿ ಎಮ್ ಕಲಿತಾ ಇರೋದು ಮರ್ಯಾದೆ ಇಲ್ಲ ಅವ್ರು ಅದನ್ನ ಪ್ರಾಕ್ಟಿಕಲ್ ಆಗಿ ನಾವು ಮಾಡಿ ನೋಡಿದ್ವಿ ಪ್ರತಿಯೊಬ್ರು ಪರೀಕ್ಷೆ ಮಾಡಿ ನೋಡ್ಬೋದು ಡೆಫಿನೆಟ್ ಆಗಿ ನಾವು ನಮ್ಮ ವಿದ್ಯಾರ್ಥಿಗಳು ಕಲಿಯೋದಿಕ್ ತುಂಬಾ ಖಾತರಿ ಇದ್ದೀವಿ ತಮ್ಮ ಎಲ್ಲರಿಗೂ ಈ ಪೆಂಡೆಲಮ್ ಕ್ಲಾಸ್ಗೆ ಸ್ವಾಗತ ಥ್ಯಾಂಕ್ ಯು ಸರ್ ಸರ್ ಐ ಆಮ್ ವೇಟಿಂಗ್ ಫಾರ್ ಕ್ಲಾಸ್ ಸರ್ ಸೊ ವೆಲ್ಕಮ್ ಟು ಬಸವ ನಿಮ್ಮ ಒಡನಾಟ ಹೇಗೆ ಅನ್ನಿಸ್ತದೆ ಬಸವ ಅಕಾಡೆಮಿ ಜೊತೆ ಈ ಒಂದು ಎಂಟ ಬಸವ ಆಡಕ ಅಕಾಡೆಮಿ ನಾನು ಪೆಂಡೆಲಮ್ ಆಕ್ಚುಲಿ ನಮ್ತಿರ ಬಿಡ್ತೀರ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಪೆಂಡೆಲಮ್ ಚೆಕ್ ಮಾಡೇ ನಾನು ನಿಮ್ಮ ಇದಕ್ಕೆ ಸೇರಿದ್ದು ಅವತ್ತಿಂದ ಇವತ್ತರೆಗೂ ಕೂಡ ನಾನು ದೂರ ಹೋಗೇ ಇಲ್ಲ ಇವನ್ ಆ ನೇಮ್ ವೈಬ್ರೇಷನ್ ಕೂಡ ಸಾರ್ ಬಂದ್ಬಿಟ್ಟು ಬಸವರಾಜು ಅಕಾಡೆಮಿ ಬಂದ್ಬಿಟ್ಟು ಬಸವ ಆಕ್ಯೂ ಅಕಾಡೆಮಿ ಯಾರೋ ಪ್ರೋಗ್ರಾಮ್ ಕಡೆ ಕೊಡ್ಕೆ ಕರೆದಿದ್ದಾರೆ ಬಸವಾ ಟಿ ವಿ ಆ ಯೂಟ್ಯೂಬ್ ಚಾನೆಲ್ ಬಸವ ಎಲ್ಲವೂ ಕೂಡ ಬಸವಾ ಬಸವ ಅಂತಲೇ ಬರ್ತಾ ಇದೆ ಇವೆಲ್ಲ ಒಂಥರ ಡಿವೈನ್ ಲಿಂಕಿಂಗ್ ನನ್ನ ಪ್ರಕಾರ ಕೋಇಿನ್ಸಿಡೆನ್ಸ್ ಅಲ್ಲ ಹಾಗಾಗಿ ನಾನು ಮೊದಲೇ ಹೇಳ್ದಂಗೆ ಡೆಡಿಕೇಟೆಡ್ ವಿದ್ಯಾರ್ಥಿ ಕೊನೆಯ ಕ್ಷಣದವರೆಗೂ ಅವರಿಂದ ಕಲಿತಾನೆ ಇರ್ತೀನಿ ಅವ್ರ ಕ್ಲಾಸ್ ಅಟೆಂಡ್ ಮಾಡ್ತಾ ನನಗೆ ನಾನು ನನ್ನ ನಾನು ಮರೆತು ಬಿಟ್ಟಿರ್ತೀನಿ ನಾನು ನಾನು ಯಾರೂ ಕ್ವಶನ್ ಕೇಳಲ್ಲ ಪ್ರತಿಯೊಂದನ್ನು ಕೂಡ ಅಬ್ಸರ್ವ್ ಮಾಡ್ತಾ ಇರ್ತೀನಿ ತುಂಬಾ ಚೆನ್ನಾಗಿದೆ ಅವ್ರು ಅನ್ಕೊಂಡಾಗೆ ಬರೀ ಪಾಠ ಅಲ್ಲ ಅವ್ರು ಹೇಳ್ಕೊಡ್ತಾ ಇರೋದು ಈಸ್ ಎ ಡಿವೈನ್ ಕನೆಕ್ಷನ್ ಫ್ರಮ್ ಯೂನಿವರ್ಸಲ್ ಟು ದಿ ಅರ್ತ್ ಸೊ ಅದನ್ನ ಕರೆಕ್ಟಾಗಿ ಆಗಿ ಆ ಆ್ಯಂಗಲಲ್ಲಿ ನೋಡಿದಾಗ ಈ ವಿದ್ಯೆ ತುಂಬಾ ಅಗಾಧವಾಗಿರೋದು ಅವ್ರು ಕೊಡ್ತಾ ಇರೋದಕ್ಕೆ ಬೆಲೆನೇ ಕಟ್ಟೋಕ್ಕೆ ಸಾಧ್ಯ ಇಲ್ಲ ಹಾಗಾಗಿ ನಿರಂತರವಾಗಿ ನಾವು ಇರೋರ್ಗೂ ಕೂಡ ಅವರ ವಿದ್ಯಾರ್ಥಿನೇ ನನಗೂ ಅಷ್ಟೇ ಸುಮಾರು ವೈಡ್ ವೆರೈಟಿ ಪೇಶೆಂಟ್ಸ್ ಬರ್ತಿರ್ತಾರೆ ಇವಾಗ ಕಲರ್ ಥೆರಪಿ ಕಲರ್ ನ್ಯೂಮರಾಲಜಿ ಟಿ ಎಂ ಪಾಯಿಂಟ್ಸ್ ಇಂದ ಸೊಲ್ಯೂಷನ್ ಕೊಡ್ತಾ ಇದ್ದೀವಿ ಸೊ ಇದು ಮ್ಯಾಗ್ನೆಟಿಕ್ ಡ್ರೋಸಿಂಗ್ ಒಂದು ನಾವು ಕಲ್ತ್ಕೊಂಡ್ರೆ ಐ ಹೋಪ್ ನಾನು ಬೆಟರ್ ಸರ್ವ್ ಮಾಡಬಹುದು ಸೊಸೈಟಿಗೆ ಅಂತ ಸರ್ ನಿಮ್ಮಿಂದ ಕಲ್ತಂತಹ ಒಂದು ಶೂನ್ಯ ಧ್ಯಾನವನ್ನ ಇದಕ್ಕೆ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ನಾನು ನಾನು ತರಗತಿಯಲ್ಲಿ ಎಲ್ಲರ ಥರ ಮಾತಾಡ್ತೀನಿ ಬೆಡ್ಡೆಲ್ಲ ಉಪಯೋಗಿಸ್ಕೊಂಡು ನಾವು ತಕ್ಷಣನೇ ವಿತ್ ನೋ ಸೆಕೆಂಡ್ ಶೂನ್ಯ ಧ್ಯಾನಕ್ಕೆ ಹೊಟ್ಟೋಗ್ಬಿಡ್ಬೋದು ಶೂನ್ಯ ಧ್ಯಾನದ ಏನು ಪರಿಣಾಮ ಇದೆಯಲ್ಲ ಕೇವಲ ಪೆಂಡಲಮ್ ಪೆಂಡಲಮ್ಮಿಂದನೇ ಮಾಡಿಬಿಡ್ಬೋದು ಸೂಪರ್ ಸರ್ ಮಾಡ್ಲಿಕ್ಕೆ ಸಾಧ್ಯ ಇದೆ ನಾವು ಮಾಡಿದ್ದೀನಿ ಮಾಡ್ತಾ ಇದ್ದೀನಿ ಸೂಪರ್ ಸೊ ನಾವು ಕಲ್ತಿರೋ ಶೂನ್ಯ ಧ್ಯಾನನ ಸಾರ್ ಪೆಂಡಲಮ್ ಜೊತೆ ಜಾಯಿನ್ ಮಾಡ್ಬಿಟ್ಟು ಟ್ರೈ ಟು ಟ್ರೀಟ್ ದ ಪೀಪಲ್ ಥ್ಯಾಂಕ್ ಯು ವೆರಿ ಮಚ್ ಸರ್ ಓಕೆ ಸರ್ ಥ್ಯಾಂಕ್ ಯು ಸರ್ ಅದ್ಭುತವಾದ ವ್ಯಕ್ತಿನ ನಾವು ಭೇಟಿ ಆಗೋಣ ಈ ಒಂದು ಮಾಯಾ ದೀಪದ ಬಗ್ಗೆ ಕಲ್ಯಾಣ ತಮ್ಮೆಲ್ಲರಿಗೂ ಈ ಕೋರ್ಸಿಗೆ ಸ್ವಾಗತ ಥ್ಯಾಂಕ್ ಯು